Hosanagara taluk Kannada ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾಗಿ ಗಣೇಶಮೂರ್ತಿ ನಾಗರಕೊಡಿಗೆಯವರು ಅಧಿಕಾರ ವಹಿಸಿಕೊಂಡ ನಂತರ ನಡೆದ ಮೊದಲ ಕಾರ್ಯಕ್ರಮ ಮನೆ ಮನೆಯ ಅಂಗಳದಲ್ಲಿ ಸಾಹಿತ್ಯ ಕಾರ್ಯಕ್ರಮದ ಮೊದಲ ಹೆಜ್ಜೆ 2024ರ ಕೊನೆಯ ದಿನ ನಾಗರಕೊಡಿಗೆಯಲ್ಲಿ ಯಶಸ್ವಿಯಾಗಿ ನಡೆಯಿತು. Hosanagara ತಾಲ್ಲೂಕಿನ ಜನತೆಯೊಂದಿಗೆ ನಾಡಿನ ಸಮಸ್ತ ಜನತೆಗೆ ನೂತನ ವರ್ಷಾರಂಭದ ಹಾರ್ದಿಕ ಶುಭಾಶಯಗಳು. ಈ ನೂತನ ವರ್ಷದಲ್ಲಿ ನಿಮ್ಮ ಎಲ್ಲಾ ಕನಸುಗಳು ನನಸಾಗಲಿ ಎಂದು ಹಾರೈಸುವ ಮಹೇಂದ್ರ ಎಂ, ಉದ್ಯಮಿಗಳು, Bengaluru. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತಾಲ್ಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಗಣೇಶಮೂರ್ತಿ ನಾಗರಕೊಡಿಗೆ ಮಾತನಾಡಿ, ಸಾಹಿತ್ಯದ ಕಾರ್ಯಕ್ರಮಗಳು ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಜನ ಒಂದುಗೂಡಲು ಇದೊಂದು ಸೇತುವೆಯಾಗಬೇಕು. ಇಂದು ಸಾಹಿತ್ಯ ಸಾಹಿತಿಗಳ ಬಗ್ಗೆ ಜನರಲ್ಲಿ ನಿರ್ಲಕ್ಷ್ಯ ಮೂಡಿದೆ. ಇದರಿಂದಾಗಿ ಕಥೆ ಕಾದಂಬರಿಗಳ ಮೂಲಕ ಇತಿಹಾಸವನ್ನು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸುವಲ್ಲಿ ನಾವು ಎಡವುತ್ತಿದ್ದೇವೆ. ಇದು ಹೀಗೆ ಮುಂದುವರಿದರೆ ಮುಂದಿನ ತಲೆಮಾರಿನವರಿಗೆ ಈ ಮೂಲಕ ನಾವು ಬಹುದೊಡ್ಡ ದ್ರೋಹವನ್ನು ಎಸಗುತ್ತೇವೆ ಎಂದರು. ಮನುಷ್ಯನ ಮನಸ್ಸು ಮುದಗೊಳ್ಳಬೇಕಾದರೆ ಪ್ರವಾಸ ಮತ್ತು ಅಧ್ಯಯನ, ಚರ್ಚೆ ಇವುಗಳ ಅವಶ್ಯಕತೆ ಬಹಳ ಇದೆ. ನಾವು ಮುಂದಿನ ಪೀಳಿಗೆಗೆ ಈಗಿನ ಸಂಸ್ಕೃತಿಯನ್ನೇ ಬಿಟ್ಟು ಹೋದರೆ ಇನ್ನು 50 ವರ್ಷಗಳೊಳಗೆ ನಮ್ಮ ದೇಶವು ಮತ್ತೆ ಗುಲಾಮಗಿರಿಯತ್ತ ವಾಲುವ ಪರಿಸ್ಥಿತಿ ಸೃಷ್ಟಿಯಾಗುತ್ತದೆ ಎಂದು ಎಚ್ಚರಿಸಿದ ಅವರು, ಪ್ರಸಕ್ತ ಸಂದರ್ಭದಲ್ಲಿ ಸಾಹಿತ್ಯವು ಈ ಎಲ್ಲ ಸಮಸ್ಯೆಗಳಿಗೆ ಔಷಧಿಯಾಗಬಲ್ಲದು. ಈ ಹಿನ್ನೆಲೆಯಲ್ಲಿ ಮನೆ ಮನೆ ಅಂಗಳದಲ್ಲಿ ಸಾಹಿತ್ಯದಂತಹ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು ಎಂದು ಹೇಳಿದರು.
ಈಗ ನಾವು ಮನೆ ಮನೆ ಕಾರ್ಯಕ್ರಮ ಮಾಡ್ತಾ ಇರೋ ಉದ್ದೇಶ ಏನು ಅಂತ ಹೇಳ್ತೀವಿ. ನಮ್ಮಲ್ಲಿ ನಾವೀಗ ಸಾಹಿತ್ಯ ಕಾರ್ಯಕ್ರಮ ಅಥವಾ ನಾವು ನಾಲ್ಕು ಜನ ಸೇರಬೇಕು ಅಂದರೆ ಬಹಳ ನಿರ್ಲಕ್ಷ್ಯ ನಮ್ಮಲ್ಲಿ. ಯಾರೂ ಸಾಹಿತ್ಯದ ಕಾರ್ಯಕ್ರಮಕ್ಕಾಗಲಿ ಅಥವಾ ಯಾವುದೇ ಒಂದು ಪುಸ್ತಕದ ಚರ್ಚೆಗಾಗಲಿ ಅಥವಾ ಒಂದು ದೇವಸ್ಥಾನದಲ್ಲಿ ಒಂದು ಒಗ್ಗಟ್ಟಾಗಲಿ ಯಾವುದಕ್ಕೂ ನಮ್ಮಲ್ಲಿ ಒಂದು ಗ್ರೂಪ್ ಅನ್ನೋದೇ ಆಗಲ್ಲ. ನಮಗೇನಾಗಿದೆ, ನನಗೆ ಇವತ್ತು ಅಡಿಕೆದೇನು ಸಮಸ್ಯೆ, ಇವತ್ತು ನನ್ನ ಸಮಸ್ಯೆ ಏನು, ನನ್ನ ಸಾಲ ಏನು, ನಾನು ಹೇಗೆ ಮನೆ ಕಟ್ಟಬೇಕು, ನಾನು ಎಷ್ಟು ಆಸ್ತಿ ಮಾಡ್ಬೋದು, ನಾನು ಎಷ್ಟು ಮಾಡ್ಬೋದು, ನನ್ನ ಕುಟುಂಬ ಏನು ಅಂತ ನೀವು ಯಾಕೆ ಮಾಡ್ತಾ ಇದ್ದೀರಿ? ಈಗ ಯಾವುದೋ ಪುಸ್ತಕ ಓದ್ತಾ ಇದ್ದಾರೆ, ಯಾರೋ ಓದ್ತಿದ್ದಾರೆ ಈಗ ನಮ್ಮ ಜೊತೆನಲ್ಲಿ. ಅವನು ಹೇಳ್ತಾನೆ, ಅಶೋಕನ ಮಗ ಅಶೋಕ.
ಈ ಸಂದರ್ಭದಲ್ಲಿ ಸಾಹಿತ್ಯ ಪರಿಷತ್ತಿನ ಹಿರಿಯ ಸದಸ್ಯರಾದ ಡಿಎಸ್ ರಾಘವೇಂದ್ರ ಜೋಯಿಸರ ನಿವೃತ್ತಿಯ ಹಿನ್ನೆಲೆಯಲ್ಲಿ ಅವರನ್ನು ಸನ್ಮಾನಿಸಲಾಯಿತು. ಡಾಕ್ಟರ್ ಶರದಿ ಪ್ರಾರ್ಥಿಸಿ ರಾಘವೇಂದ್ರ ಜೋಯ್ಸ್ ಸ್ವಾಗತಿಸಿದರು. ಗ್ರಾಮದ ಸಾಕಷ್ಟು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡು ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ಸೂಚಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಸಾಹಿತ್ಯಾಸಕ್ತರಿಗೆ ಹೊಸ ವರ್ಷದಾಗಮನದ ರಾತ್ರಿ ಊಟದ ವ್ಯವಸ್ಥೆ ಇದ್ದು, ಮನೆ ಮನೆ ಅಂಗಳದಲ್ಲಿ ಸಾಹಿತ್ಯ ಕಾರ್ಯಕ್ರಮದ ಮೊದಲ ಹೆಜ್ಜೆ ಹೀಗೆ ಯಶಸ್ವಿಯಾಗಿ ಪೂರ್ಣಗೊಂಡಿತು.
Newspostmortem ಇದು Hosanagara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.